Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ದೀಪಾವಳಿ ಹಬ್ಬದ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅಂದರೆ ನಮಗೆ ದೀಪಾವಳಿ ಹಬ್ಬ 5 ದಿನಗಳ ಹಬ್ಬವಾಗಿರ್ತದೆ. ಈ ದೀಪಾವಳಿ ಹಬ್ಬದ ಮಹತ್ವ ಏನಪ್ಪ ಅನ್ನೋದಾದರೆ, ಅಂಧಕಾರದಿಂದ ಬೆಳಕಿನ ಕಡೆಗೆ, ಅಂದರೆ ಅಜ್ಞಾನದ ಒಂದು ಅಂಧಕಾರದಿಂದ ಸುಜ್ಞಾನದ ಒಂದು ಬೆಳಕಿನ ಕಡೆಗೆ ತೆಗೆದುಕೊಂಡು ಹೋಗುವಂಥ ಹಬ್ಬವೇ ಈ ದೀಪಾವಳಿ ಹಬ್ಬವಾಗಿರ್ತದೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ತುಂಬಾ ವಿಜೃಂಭಣೆಯಿಂದ ಆಚರಿಸುವಂಥ ಹಬ್ಬದಲ್ಲಿ ಈ ದೀಪಾವಳಿ ಹಬ್ಬ ಸಹ ಒಂದಾಗಿರುತ್ತದೆ. ದೀಪಾವಳಿ ಹಬ್ಬ ಎಲ್ಲರೂ ಸಹ ಆಚರಣೆ ಮಾಡ್ತಾರೆ. ಇದು ನಮಗೆ 5 ದಿವಸಗಳು ಬಂದಿರುವಂಥದ್ದು. ಧನತ್ರಯೋದಶಿಯಿಂದ ಯಮದ್ವಿತೀಯ ಅವರೆಗೆ ನಮಗೆ ಇರುತ್ತದೆ. ಸೊ ನಮಗೆ ತುಂಬ ವಿಶೇಷವಾಗಿ ನಾವು ಆಚರಣೆ ಮಾಡಬೇಕು. ನಮಗೆ ಹಬ್ಬವು ಧನತ್ರಯೋದಶಿಯಿಂದ ಪ್ರಾರಂಭವಾಗ್ತದೆ. ನಮಗೆ ಈ ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು. ಇದಕ್ಕೆ ನಾವು ಧನ್ತೆರಸ್ ಅಂತ ಸಹ ಕರೆಯುತ್ತೇವೆ. 18ನೇ ತಾರೀಕು ಶನಿವಾರ ಮಧ್ಯಾಹ್ನ 12:20 ಪ್ರಾರಂಭವಾದರೆ 19ನೇ ತಾರೀಕು ಭಾನುವಾರ ಮಧ್ಯಾಹ್ನ 1:52 ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ಒಂದು ತಿಥಿಯನ್ನು ಗಣನೆ ತೆಗೆದುಕೊಂಡು 19ನೇ ತಾರೀಕು ಭಾನುವಾರ ಆಚರಣೆ ಮಾಡಬೇಕು ಈ ಧನತ್ರಯೋದಶಿಯನ್ನು. ಹಾಗೆಯೇ ನಾವು ನೀರು ತುಂಬ ಹಬ್ಬವನ್ನು ಸಹ ನಾವು ಆಚರಣೆ ಮಾಡ್ತೇವೆ. ಇದರಲ್ಲಿ ನೀವು ಏನು ಬದಲಾವಣೆಗಳು ಮಾಡ್ಕೋಬಹುದಪ್ಪ ಅನ್ನೋದಾದರೆ, ನೀವು ಧನತ್ರಯೋದಶಿ ನಮಗೆ ಶನಿವಾರ ಮಧ್ಯಾಹ್ನಕ್ಕೇ ಪ್ರಾರಂಭವಾಗಿರೋದ್ರಿಂದ ನೀವು ಸಂಜೆ ಸಮಯದಲ್ಲಿ ಸಹ ನೀವು ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡಬಹುದು. ಹಾಗೆಯೇ ಒಂದು ಶಾಪಿಂಗ್ ಆಗಿರ್ಬೋದು, ನಿಮಗೆ ಏನು ವಸ್ತು ನೀವು ಖರೀದಿಸಬೇಕು, ಬೆಳ್ಳಿ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ನೀವು ಖರೀದಿ ಮಾಡಬಹುದು. ನಿಮಗೆ ಆಗಿಲ್ಲ, ಪೂಜೆ ಮಾಡಲಿಕ್ಕೆ ಸಹ ಆಗಿಲ್ಲ ಶನಿವಾರ ಸಂಜೆ ಅನ್ನೋದಾದರೆ ಭಾನುವಾರ ಬೆಳಿಗ್ಗೆನೇ ಮಾಡಿ ತುಂಬಾ ಒಂದು ಒಳ್ಳೆಯದು. ಭಾನುವಾರ ಬೆಳಿಗ್ಗೆನೇ ನೀವು ಪೂಜೆಯನ್ನು ಸಹ ಮಾಡ್ಕೋಬೋದು. ಹಾಗೆಯೇ ಬೆಳ್ಳಿ ಬಂಗಾರ ಒಂದು ಶಾಪಿಂಗನ್ನು ಸಹ ಮಾಡ್ಬೋದು. ಇಷ್ಟು ನೀವು ಧನತ್ರಯೋದಶಿ ನೀವು ಆಚರಣೆ ಮಾಡಬೇಕಾಗಿರುವಂಥದ್ದು. ಈ ಧನತ್ರಯೋದಶಿ ದಿವಸ ನಾವು ಕುಬೇರ ಲಕ್ಷ್ಮೀ ಪೂಜೆ ಮಾಡ್ತೇವೆ. ಹಾಗೆಯೇ ನಮಗೆ ಶನಿವಾರ ಪ್ರದೋಷ ಪೂಜೆ ಸಹ ಇರುವಂಥದ್ದು, ಶನಿ ಪ್ರದೋಷ ಆಗಿರ್ತದೆ. ಹಾಗೆಯೇ ಯಮದೀಪಾರಾಧನೆ ನಾವು ತುಂಬಾ ಪ್ರಮುಖವಾಗಿ ಆಚರಿಸುವಂಥದ್ದು ಯಮದೀಪಾರಾಧನೆ. ಯಮದೀಪಾರಾಧನೆ ನಾವು 3 ದಿವಸಗಳು ಮಾಡ್ತೇವೆ. ನಮಗೆ ಶನಿವಾರದಿಂದ ಈ ಯಮದೀಪಾರಾಧನೆ ಪ್ರಾರಂಭವಾಗ್ತದೆ. ಅದರ ನಂತರ ಸಹ ನಾವು ಆಚರಣೆ ಮಾಡ್ತೇವೆ. ಅದರ ನಂತರದಲ್ಲಿ ನಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಇಡೀ ವಿಡಿಯೋದಲ್ಲಿ. ಹಾಗೆಯೇ ನಂತರದಲ್ಲಿ ನಮಗೆ ಬರುವಂಥದ್ದೇ ನರಕ ಚತುರ್ದಶಿ. ಹಾಗೆ ನೀರು ತುಂಬ ಹಬ್ಬವನ್ನು ಸಹ ನಾವು ಆಚರಣೆ ಮಾಡ್ತೇವೆ.
ಈ ನರಕ ಚತುರ್ದಶಿಯು ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು 19ನೇ ತಾರೀಕು ಭಾನುವಾರ ಮಧ್ಯಾಹ್ನ 1:56 ಪ್ರಾರಂಭವಾದರೆ 20ನೇ ತಾರೀಕು ಸೋಮವಾರ ಮಧ್ಯಾಹ್ನ 3:42 ಮುಕ್ತಾಯಗೊಳ್ಳುತ್ತದೆ. ನಾವು ಸೂರ್ಯೋದಯದ ಒಂದು ತಿಥಿಯನ್ನು ಗಣನೆ ತೆಗೆದುಕೊಂಡು 20ನೇ ತಾರೀಕು ಸೋಮವಾರ ಆಚರಣೆ ಮಾಡ್ತೇವೆ. ಆದರೆ ನಾವು ನೀರು ತುಂಬುವ ಹಬ್ಬ ನಾವು ಸಂಜೆ ಸಮಯದಲ್ಲಿ ಆಚರಣೆ ಮಾಡಬೇಕಾಗಿರೋದ್ರಿಂದ ನೀರು ತುಂಬುವ ಹಬ್ಬವನ್ನು ಮಾತ್ರ ನಾವು 19ನೇ ತಾರೀಕು ಭಾನುವಾರ ಸಂಜೆ ಆಚರಣೆ ಮಾಡಿದರೆ ನರಕ ಚತುರ್ದಶಿ ಅಂದರೆ ಅಭ್ಯಂಜನ ಸ್ನಾನ, ಹಾಗೆಯೇ ಕೆಲವರು ಬಲಿ ಚಕ್ರವರ್ತಿ ಪೂಜೆಯನ್ನು ಸಹ ಮಾಡ್ತಾರೆ. ಅದು ಸಹ ಮಾಡುವುದಾದ್ರೂ ಸೋಮವಾರ ಬೆಳಗ್ಗೆನೇ ಮಾಡಬೇಕು. ಅಭ್ಯಂಜನ ಸ್ನಾನದ ಒಂದು ಈ ಸಮಯ ಅನ್ನೋದಾದರೆ ನಾವು ಏನೋ ಒಂದು ಸಮಯದಲ್ಲಿ ಸ್ನಾನ ಮಾಡಿದರೆ ಅದಕ್ಕೆ ಏನು ಸಹ ಪ್ರತಿಫಲ ನಮಗೆ ಸಿಗುವುದಿಲ್ಲ. ಅಭ್ಯಂಜನ ಸ್ನಾನದ ಒಂದು ಶುಭ ಮುಹೂರ್ತ ಅನ್ನೋದಾದರೆ 20ನೇ ತಾರೀಕು ಬೆಳಿಗ್ಗೆ ಸೋಮವಾರ ಬೆಳಿಗ್ಗೆ ನಮಗೆ 5:01 7:14ವರೆಗೆ ಇರ್ತದೆ. ಆ ಸಮಯದಲ್ಲಿ ನೀವು ಅಭ್ಯಂಜನ ಸ್ನಾನವನ್ನು ನೀವು ಮಾಡ್ಬೋದು ವಿಶೇಷವಾಗಿಯೇ. ಅದರ ನಂತರ ನಮಗೆ ಬರುವಂಥದ್ದು ಅಮಾವಾಸ್ಯೆ, ಹಾಗೆ ಲಕ್ಷ್ಮೀ ಪೂಜೆ. ಕೆಲವರು ಒಂದು ಈ ಅಮಾವಾಸ್ಯೆಯನ್ನು ಲಕ್ಷ್ಮೀ ಪೂಜೆಯನ್ನು ಸಹ ಮಾಡ್ತಾರೆ, ಹಾಗೆ ಕೆಲವರು ಬಲಿಪಾಡ್ಯಮಿ ದಿವಸ ಮಾಡ್ತಾರೆ. ಅದರಲ್ಲಿ ಏನು ಸ್ವಲ್ಪ ವ್ಯತ್ಯಾಸವಿರುವುದಿಲ್ಲ. ಈ ಅಮಾವಾಸ್ಯೆಯು ನಮಗೆ ಈ ದೀಪಾವಳಿ ಅಮಾವಾಸ್ಯೆ ನಮಗೆ ಪ್ರಾರಂಭವಾಗುವಂಥದ್ದು 20ನೇ ತಾರೀಕು ಸೋಮವಾರ ಮಧ್ಯಾಹ್ನ 3:46 ಪ್ರಾರಂಭವಾದರೆ 21ನೇ ತಾರೀಕು ಮಂಗಳವಾರ ಸಂಜೆ 5:42 ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಈ ಲಕ್ಷ್ಮೀ ಪೂಜೆ ಆಚರಣೆ ಮಾಡುವುದಾದರೆ ಅಂದರೆ ಅಂಗಡಿಗಳಲ್ಲಿ ಹಾಗೆ ಕೆಲವರು ಮನೆಯಲ್ಲಿ ಸಹ ದೀಪಾವಳಿ ಲಕ್ಷ್ಮೀ ಪೂಜೆನ ಸಂಜೆ ಸಮಯದಲ್ಲಿ ಆಚರಣೆ ಮಾಡ್ತಾರೆ. ಅವರು ಸೋಮವಾರ 20ನೇ ತಾರೀಕು ಆಚರಣೆ ಮಾಡಬೇಕು. ಹಾಗೆ ಕೆಲವರು ಬೆಳಿಗ್ಗೆನೇ ಆಚರಣೆ ಮಾಡ್ತಾರೆ. ಅದು ಅವರು ಒಂದು ಬೆಳಿಗ್ಗೆ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಅವರು 21ನೇ ತಾರೀಕು ಮಂಗಳವಾರ ಆಚರಣೆ ಮಾಡಬೇಕು. ನೀವು ಲಕ್ಷ್ಮೀ ಪೂಜೆ ಯಾವತ್ತಾದರೂ ನೀವು ಮಾಡಲಿ, ಆದರೆ ಅಮಾವಾಸ್ಯೆ ಪೂಜೆ ನಮ್ಮ ಮನೆ ದೇವರ ಪೂಜೆ ಮಾತ್ರ ನಾವು 21ನೇ ತಾರೀಕು ಸೂರ್ಯೋದಯದ ಒಂದು ಗಣನೆ ತೆಗೆದುಕೊಂಡು ಮಂಗಳವಾರನೇ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು. ನೀವು ಲಕ್ಷ್ಮೀ ಪೂಜೆ ಸೋಮವಾರ ಮಾಡಿದ್ರೂ ನಮಗೆ 21ನೇ ತಾರೀಕಿಗೆ ನಮಗೆ ಮನೆ ದೇವರ ಪೂಜೆ ನಾವು ಅಮಾವಾಸ್ಯೆದಂದು ನಾವು ಯಾವ ರೀತಿ ಆಚರಣೆ ಮಾಡ್ತೀವೋ ಆ ರೀತಿಯೇ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು. ಹಾಗೆಯೇ ನಂತರ ನಮಗೆ ಬರುವಂಥದ್ದು ಬಲಿಪಾಡ್ಯಮಿ. ತುಂಬ ಜನರು ಈ ಬಲಿಪಾಡ್ಯಮಿಗೆ ಸಹ ಲಕ್ಷ್ಮೀ ಪೂಜೆನ ಆಚರಣೆ ಮಾಡ್ತಾರೆ. ಯಾಕೆಂದರೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ನಾವು ಪೂಜೆನ ಆಚರಣೆ ಮಾಡೋದ್ರಿಂದ ಕೆಲವರು ಈ ಅಮಾವಾಸ್ಯೆನ ಸರಳವಾಗಿ ಲಕ್ಷ್ಮೀ ವಿಗ್ರಹವನ್ನಿಟ್ಟು ಕುಂಕುಮಾರ್ಚನೆ ಮಾಡಿಕೊಂಡು ಸರಳವಾಗಿ ಪೂಜೆ ಮಾಡಿದರೆ ಈ ಬಲಿಪಾಡ್ಯಮಿ ದಿವಸ ತುಂಬ ವಿಶೇಷವಾಗಿ ಲಕ್ಷ್ಮೀ ಪೂಜೆನ ಸಹ ಮಾಡ್ಕೊಳ್ತಾರೆ. ಇದು ಬಲಿಪಾಡ್ಯಮಿ ಯಾವಾಗಪ್ಪ ಅನ್ನೋದಾದರೆ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಪಾಡ್ಯ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು 21ನೇ ತಾರೀಕು ಮಂಗಳವಾರ ಸಂಜೆ 5:46 ಪ್ರಾರಂಭವಾದರೆ 22ನೇ ತಾರೀಕು ಬುಧವಾರ ರಾತ್ರಿ 8:17 ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ಒಂದು ತಿಥಿಯನ್ನು ಗಣನೆ ತೆಗೆದುಕೊಂಡು 22ನೇ ತಾರೀಕು ಆಚರಣೆ ಮಾಡ್ತೇವೆ ಈ ಬಲಿಪಾಡ್ಯಮಿ ಹಬ್ಬವನ್ನು.
ನಾವು ಅಮಾವಾಸ್ಯೆದಂದು ಸಹ ನಾವು ಈ ಯಮ ದೀಪಾರಾಧನೆ ಮಾಡ್ತೇವೆ. ಹಾಗೆಯೇ ಇದ್ರ ಬಲಿಪಾಡ್ಯಮಿ ಒಂದು ತಿರುಗು ದಿವಸ ಸಹ ನಾವು ಯಮ ದೀಪಾರಾಧನೆ ಮಾಡ್ತೇವೆ. ಆದರೆ ಬಲಿಪಾಡ್ಯಮಿ ದಿವಸ ನಾವು ಅದನ್ನು ಮಾಡಲ್ಲ. ನಾವು ಬಲಿಪಾಡ್ಯಮಿ ದಿವಸ ಲಕ್ಷ್ಮೀ ಪೂಜೆ, ಗೋವರ್ಧನ ಪೂಜೆ, ಹಸು ಪೂಜೆ, ಅಭ್ಯಂಜನ ಸ್ನಾನವನ್ನು ಸಹ ಕೆಲವರು ಆಚರಣೆ ಮಾಡ್ತಾರೆ. ಅಭ್ಯಂಜನ ಸ್ನಾನ ಮಾಡಿಕೊಂಡು ಲಕ್ಷ್ಮೀ ಪೂಜೆಯನ್ನು ಸಹ ಮಾಡ್ತಾರೆ. ಹಾಗೆಯೇ ಸಗಣಿ ಭರ್ಮಪ್ಪನ ಪೂಜೆ, ಸಗಣಿ ಪೂಜೆ, ಸಗಣಿ ಪಾಂಡವರ ಪೂಜೆ ಅಂತ ಸಹ ಆಚರಣೆ ಮಾಡ್ತೇವೆ. ಆದರೆ ಎಲ್ಲದರ ಬಗ್ಗೆ ನಾನು ಒಂದು ತಿಳಿಸ್ಕೊಡ್ತಾ ಹೋಗ್ತೇನೆ. ಆದರೆ ನಾವು ಬಲಿಪಾಡ್ಯಮಿ ದಿವಸ ಮಾತ್ರ ನಾವು ಯಮ ದೀಪಾರಾಧನೆ ಮಾಡಲ್ಲ. ಅದರ ನಂತರ ದಿವಸ ನಮಗೆ ಯಮದ್ವಿತೀಯ ಅಂತ ಬರುವಂಥದ್ದು. ಕೆಲವರು ಈ ಉತ್ತರ ಭಾರತ ಕಡೆಯಲ್ಲಿ ಇದಕ್ಕೆ ಬಾಯ್ದೂಜ್ ಅಂತ ಸಹ ಒಂದು ಕರೆಯುತ್ತೇವೆ. ಇದು ನಮಗೆ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಬಿದಿಗೆ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು 22ನೇ ತಾರೀಕು ಬುಧವಾರ ರಾತ್ರಿ 8:18 ಪ್ರಾರಂಭವಾದರೆ 23ನೇ ತಾರೀಕು ಗುರುವಾರ ರಾತ್ರಿ 10:47 ಮುಕ್ತಾಯಗೊಳ್ಳುತ್ತದೆ. ಸೊ ನಾವು 23ನೇ ತಾರೀಕು ಗುರುವಾರ ಆಚರಣೆ ಮಾಡಬೇಕು, ಸೂರ್ಯೋದಯದ ಒಂದು ಗಣನವನ್ನು ತೆಗೆದುಕೊಂಡು. ಸೊ ನಾವು ಗುರುವಾರ ಈ ಯಮದ್ವಿತೀಯವನ್ನು ಆಚರಣೆ ಮಾಡ್ತಾರೆ. ಸೋದರ ಸೋದರ ಪೂಜೆ, ಅಕ್ಕ ತಂಗಿ ಪೂಜೆ ಮಾಡ್ತಾರೆ ತಮ್ಮ ಒಂದು ಅಣ್ಣನಿಗೆ. ಹಾಗೆಯೇ ನಾವು ಅವತ್ತಿನ ದಿವಸ ಯಮ ದೀಪಾರಾಧನೆ ಸಹ ನಾವು ಮಾಡ್ತೇವೆ ಒಂದು ವೇಳೆ ತಪ್ಪಿದ್ದಲ್ಲಿ. ಸೊ ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ದೀಪಾವಳಿ 5 ದಿನದ ಆಚರಣೆ, ನಾವು ಯಾವ ದಿನ ಈ ಧನತ್ರಯೋದಶಿ, ನೀರು ತುಂಬ ಹಬ್ಬ, ನರಕ ಚತುರ್ದಶಿ, ಹಾಗೆಯೇ ಅಮಾವಾಸ್ಯೆ, ಈ ದೀಪಾವಳಿ ಲಕ್ಷ್ಮೀ ಪೂಜೆ, ಹಾಗೆಯೇ ಬಲಿಪಾಡ್ಯಮಿ, ಹಾಗೆಯೇ ಬಾಯಿದೂಜ್ ಅಂದರೆ ಇದು ಈ ಒಂದು ಯಮ ದ್ವಿತೀಯ ಯಾವ ದಿನ ಆಚರಣೆ ಮಾಡಬೇಕು ಅನ್ನೋ ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಟ್ಟಿದೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ್ದೇನೆ. ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.